ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, welcome back to my channel. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಬರ್ರಿ, ಸಾಯಂಕಾಲ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ರಾಯರ ಒಂದು ನಾಮಾಂಕಿತ ಬರೆಯುವಂಥ ಒಂದು ಪೂಜೆನೂ ಕೂಡ ಆಯ್ತು ನೋಡ್ರಿ. ಮೂವತ್ತೆಂಟು ದಿನಗಳ ಕಾಲ ರಾಯರ ಸಂಕಲ್ಪ ಪರಿಪೂರ್ಣ ಆಯಿತು. ಆ್ಯಕ್ಚುಲಿ ನಲವತ್ತೆಂಟು ದಿನಗಳ ಕಾಲ ಬರೆಯುವಂಥದ್ದು ಐತಿ. ನಡ್ಬಾರ್ಕ ನಡ್ಬಾರ್ಕ ಗ್ಯಾಪ್ ಆಯಿತು. ಲೇಡೀಸ್ ಪ್ರಾಬ್ಲಮ್ ಇರುತ್ತೆ ನೋಡ್ರಿ. ಮತ್ತೆ ನಾವು ಊರ್ ಕಡೆ ಹೋಗಿ ಬಂದ್ವಿ, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ಕಂಟಿನ್ಯೂ ಆಗಿ ಈಗ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ ನೋಡ್ರಿ. ಸೊ ಪದೇ ಪದೇ ನಂಗೆ ಪಿ ಸಿ ಒಡಿಯಿಂದಾಗಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿ ಬರೆಯೋದಕ್ಕೆ ಸಾಧ್ಯ ಆಗಿರಲಿಲ್ಲ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡಾಕತ್ತಿದ್ದೀನಿ ನೋಡ್ರಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣ. ಇವತ್ತು ನೋಡ್ರಿ ಸಜ್ಜಿ ರೊಟ್ಟಿ ಮಾಡೀನ್ರಿ ಫ್ರೆಂಡ್ಸ. ನೋಡ್ರಿ, ಸಜ್ಜಿ ರೊಟ್ಟಿ ಈಗ ಎಷ್ಟು ಪಳ್ಳಾಗಿದಾವಂದ್ರೆ ಹಿಂಗೆ ನೋಡ್ರಿ, ಹಿಂಗೆ ಸ್ವಲ್ಪ ಎತ್ತದ್ರಾಗನೇ ಎಲ್ಲಿ ಸೀಳೈತೆ ನೋಡ್ರಿ ಫ್ರೆಂಡ್ಸ. ಅಷ್ಟು ಪಳ್ಳಾಗಿ ಚೆನ್ನಾಗಿ ಬಂದಿದಾವೆ ನೋಡ್ರಿ. ಒಂದ ಒಂದು ಹರ್ದೈತೆ ನೋಡ್ರಿ ಫ್ರೆಂಡ್ಸ. ಉಳ್ದು ಎಲ್ಲ ನೀಟಾಗಿ ಬಂದಿದಾವ. ಬುಟ್ಟಿ ತುಂಬಿ ಮ್ಯಾಗ ಬಂದಾವ ನೋಡ್ರಿ ರೊಟ್ಟಿ. ಮೂವತ್ತೈದು ರೊಟ್ಟಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಸಂಕ್ರಾಂತಿ ಹಬ್ಬಕ್ಕೆ ಮಾಡೀನಿ. ಸೊ ಇವತ್ತ ನಮ್ಮ ಮನ್ಯಾಗ ದೀಪಕ್ಕೆ ಹಾಕ್ತಾರೆ ಸಂಕ್ರಮಣದ ಸಲುವಾಗಿ. ಐದು ದಿನ ದೀಪ ಇರ್ತಾವೆ ನಮ್ಮ ಮನೆತನದೊಳಗೆ. ಹಾಗಾಗಿ ಇವತ್ತ ದೀಪಕ್ಕೆ ಹಾಕೋದಿತ್ತು. ಆ್ಯಕ್ಚುಲಿ ನೀನೇ ರೊಟ್ಟಿ ಮಾಡ್ಬೇಕಪ್ಪ ಅಂತಂದ್ರೆ ಆಗಿರಲಿಲ್ಲ ಫ್ರೆಂಡ್ಸ. ಹಾಗಾಗಿ ಬೆಳಗ್ಗೆನೇ ರೊಟ್ಟಿ ಅದೆಲ್ಲ ಮಾಡಿಕೊಂಡು, ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಮನೆಯೆಲ್ಲ ಮತ್ತೊಂದು ಸರಿ ಶುಚಿಯಾಗಿ ಶುದ್ಧವಾಗಿ ಮಾಡಿಕೊಂಡು ಜಳಕ ಮಾಡಿ ಹೊಸ ನೈಟಿ ಹಾಕೊಂಡಿದ್ದೀನಿ ನೋಡ್ರಿ. ಹೊಸ ನೈಟಿ ಹಾಕೊಂಡು ಹಾಗೆ ದೇವ್ರ ಪೂಜೆನೂ ಕೂಡ ಮಾಡಿಕೊಂಡೆ, ದೀಪನೂ ಕೂಡ ಹಾಕಿನಿ. ಹಂಗೆ ಇವತ್ತು ಗುರುವಾರ ರಾಯರ ಪೂಜೆನೂ ಕೂಡ ಮಾಡಿದ್ದೀನಿ ನೋಡ್ರಿ. ಒಂದ್ಸರಿ ದೀಪ ಹಾಕಿದ್ರೆ ಐದು ದಿನ ಸಮಯ ಅಂದ್ರೆ ದೀಪಕ್ಕೆ ಹಾಕಿರುವಂಥ ಪಂಟಾಗಲಿ ಮತ್ತು ಸಮಯ ಆಗಲಿ ಯಾವುದು ಕೂಡ ಹಿಂಗೆ ಎತ್ತಾಡಬಾರ್ದು, ಹಲ್ಚನ್ ಮಾಡಬಾರ್ದು. ಅದಕ್ಕಂತೇಳಿ ರಾಯರ ಪೂಜೆ ಪ್ರತಿ ಸರಿ ಅಲ್ಲಿ ಮೇಲ್ಗಡೆ ಮಾಡ್ತಿದ್ದೆ. ಬಟ್ ಈಗ ಒಂದ್ರ ರಾಯರ್ದು ದೀಪನ ಈ ಕಡೆಗೆ ಹಚ್ತಿ ಈ ಕಡೆಗೆ ಹಚ್ತಿದ್ದೀನಿ ರೀ. ಈ ಕಡೆಗೆ ಹಚ್ತಿದ್ನೆ ಮತ್ತು ಡೈಲಿದು ದೀಪನ ಈ ಕಡೆಗೆ ಹಚ್ತಿದ್ದೆ ನಾನು. ಸೊ ಈ ಸರಿಗೆ ಮತ್ತು ಒಂದ್ಸರಿ ದೀಪಕ್ಕೆ ಹಾಕಿದ್ರೆ ಅಳಗಾಡ್ಸ್ಬಾರ್ದು ನೋಡ್ರಿ. ಹಂಗಾಗಿ ಎರಡು ಸೈಡ್ ಇಟ್ಟಿದ್ದೀನಿ. ಬರೀ ಎಣ್ಣೆ ಹಾಕೋದಷ್ಟೇ ಇನ್ನು ಐದು ದಿನ. ಹಾಗಾಗಿ ಇಲ್ಲಿ ಮಾಡಿದ್ದೀನಿ ನೋಡ್ರಿ ರಾಯರ ಪೂಜೆನ ಇಲ್ಲಿ ಈ ಥರ ಮಾಡಿದ್ದೀನಿ. ಪ್ರತಿ ಸರಿ ಅಲ್ಲಿ ಇಡ್ತಿದ್ದೆ ರಾಯರನ್ನ, ಇಲ್ಲಿ ದೀಪ ಹಚ್ತಿದ್ನೆ, ಇವೆರಡೂನ ಇಲ್ಲಿ ಇಡ್ತಿದ್ದೆ ರೀ ಸಮಯನ. ಬಟ್ ಇವಾಗ ಈ ಥರ ಮಾಡಿದ್ದೀನಿ ನೋಡ್ರಿ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನ್ಯಾಗ ಇವತ್ತು ದೀಪ ಹಾಕಿದ್ವಿ ನೋಡ್ರಿ ಫ್ರೆಂಡ್ಸ್, ಐದು ದಿನ ರೀ. ನಾನು ದಸರಾ ಟೈಮ್ದಾಗ ಒಂಬತ್ತು ದಿನ ದೀಪ ಹಾಕ್ತೀನಿ ರೀ. ಸಂಕ್ರಾಂತಿ ಟೈಮ್ದೊಳಗೆ ಐದು ದಿನ ದೀಪ ಹಾಕ್ತೀನಿ ನೋಡ್ರಿ. ಹಂಗೇ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಲೇಟಾಗಿ ಸ್ನಾನ ಅದೆಲ್ಲ ಮಾಡ್ಕೊಂಡೆ ನೋಡ್ರಿ. ಡೈ ಸ್ನಾನ ಮಾಡಿಬಿಟ್ಟು ಲೇಟ್ ಮಾಡ್ಕೊತ ಕುಂದಿರ್ಲಿಲ್ಲ. ಬೆಳಗ್ಗೆನೆ ಪೂಜೆ ಮಾಡಿ ದೀಪಕ್ಕೆ ಹಾಕ್ಬೇಕಾಗಿತ್ತು. ಈ ರೊಟ್ಟಿ ಸಂಬಂಧ ಲೇಟ್ ಆಯಿತು. ಹಾಗಾಗಿ ಮೈ ತಗೊಳಲ್ಲ ಮೊದಲ ಪೂಜೆದೆಲ್ಲ ಮುಗಿಸ್ಕೊಂಡಿನಿ ರೀ ಕೆಲಸನ. ಇವಾಗ ಒಂಚೂರು ಚಾಕ್ ಇಟ್ಕೊಂಡಿನಿ. ಹಾಲು ಸ್ವಲ್ಪ ಇದ್ದು ಇರೋಷ್ಟ್ರದೊಳಗನೆ ಮಾಡ್ಕೊಂಡಿದ್ದೀನಿ ಚಾನ.
ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಚಹಾ ಕುಡಿಯೋದು. ಪದೇ ಪದೇ ಕಾಸಿದ್ದ ಬೊಗಣ್ಯಾಗ ಹಾಲು ಕಾಸ್ತೀನಿ ನೋಡ್ರಿ. ಮತ್ತು ಅದ್ರಾಗ ಈ ಚಹಾ ಮಾಡ್ಕೊಂಡಲ್ಲ, ಹಂಗಾಗಿ ಒಂಚೂರು ನೀರು ಹಾಕಿಡ್ತೀನಿ ರೀ. ಇರ್ಲಿಕ್ಕೆ ಗಟ್ಟಿ ಆಗಿಬಿಡುತ್ತೆ, ಕ್ಲೀನ್ ಲಗೋಟ ಆಗಂಗಿಲ್ಲ ರೀ, ಜೀವ ತಿನ್ನತ್ತೆ ಅದಕ್ಕಂತೇಳಿ. ಸೊ ಎಲ್ಲ ರೊಟ್ಟಿ ಗಿಟ್ಟಿ ಎಲ್ಲ ಮಾಡ್ಕೊಂಡು ಆದ್ಮ್ಯಾಗನೇ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ರೀ. ಗ್ಯಾಸ್ ಕಟ್ಟಿ ಕಿಲ್ ಕ್ಲೀನ್ ಮಾಡಿಕೊಂಡು ಕಸ ಹೊಡ್ಕೊಂಡು ಬಾಂಡೆ ತಿಕ್ಕೊಂಡು ಒಗ್ಗರಣೆನೂ ಒಗ್ದಿದ್ದೀನಿ ನೋಡ್ರಿ. ಸೊ ಬಾಂಡೆಗಳೆಲ್ಲ ಒಣಗ್ಯಾವ, ಅವನು ಹಚ್ಕೋಬೇಕು. ಅದಕ್ಕಿಂತ ಮುಂಚೆ ಈಗ ಮಸ್ತಾಗಿ ಚಹಾ ಕುಡಿಯೋಣ. ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದ್ರೆ ನೈಟ್ ನೋಡ್ರಿ ಫ್ರೆಂಡ್ಸ. ಈಗ ಏನು ಅಣ್ಣಾರು ಕಾಣ್ಸಕತ್ತಾರ ನೋಡ್ರಿ, ಅವರು ಮತ್ತು ಇನ್ನೇ ಫೋನ್ದಾಗ ಮಾತಾಡ್ತಾ ಇದ್ದಾರೆ ನೋಡ್ರಿ. ಸೊ ಅವರು ನೋಡ್ರಿ ಇವಾಗ ನಾವಿರುವಂಥ ಹೊಸ ಒಂದು ಅಪಾರ್ಟ್ಮೆಂಟ್ನೊಳಗೆ ಇವರು ಕೂಡ ಮನೆ ತೊಗೊಂಡಿದ್ದಾರೆ. ಇವರು ಸಂಕ್ರಾಂತಿ ಟೈಮ್ ಇವಾಗ ಏನೈತೆ ನಂದಿಕೋಲ್ ಪೂಜೆ ಅಂತ ಮಾಡ್ತಾರೆ ನಮ್ಮ ಸೈಡ ಸೊಲ್ಲಾಪುರ ಕಡೆ. ಅದು ಈಗ ಭಾಳನೇ ಒಂದು ಪ್ರಾಮುಖ್ಯತೆ ಐತಿ ನಮ್ಮ ಕಡೆಗೆ. ಸಂಕ್ರಾಂತಿ ಟೈಮ್ದೊಳಗೆ ನಂದಿಕೋಲ್ ಪೂಜೆ ಮಾಡಿ ಪ್ರಸಾದ ಇಟ್ಟಿರ್ತಾರೆ. ಸೊ ಹಾಗಾಗಿ ನಾವು ಇಲ್ಲಿ ಊಟಕ್ಕೆ ಬಂದೀವಿ. ಪ್ರಸಾದಕ್ಕೆ ನೋಡ್ರಿ ಫ್ರೆಂಡ್ಸ, ಬದ್ನಿಕಾಯಿ ಪಲ್ಯ ಮತ್ತು ಮಸಾಲ ಪೂರಿ ಅಂತ ಹೇಳ್ಬೋದು. ಈ ಕಡೆ ಸಂಡ್ಗಿ ಅಂತಾರೆ, ನಿಮ್ಗೆ ಗೊತ್ತಾಗಲ್ಲ ಸಂಡ್ಗಿ ಅಂತಂದ್ರೆ. ಮತ್ತು ಕಡ್ಲೆ ಚಟ್ನಿ, ಸಾಂಬಾರು ಮತ್ತು ಅನ್ನ, ಚಪಾತಿ ಮತ್ತು ಹುಗ್ಗಿ ನೋಡ್ರಿ. ಈಗ ಸ್ಪೆಷಲ್ ಈ ನಂದಿಕೋಲ್ ಪ್ರಸಾದದೊಳಗೆ ಹುಗ್ಗಿನೇ ಒಂದು ಮೇನ್ ಅಂತ ಹೇಳ್ಬೋದು ನೋಡ್ರಿ. ಎಲ್ಲರಿಗೂ ಹೇಳಿದ್ರು ನೋಡ್ರಿ ಫ್ರೆಂಡ್ಸ. ಮತ್ತು ಆ ಕಡೆ ನಮ್ಮ ಮಾವದರು ಕೂಡ ಕುಂತಿದಾರ, ನೋಡ್ತಿರ್ಬೋದು ನೀವು. ಊಟ ಅಂತೂ ರುಚಿಯಾಗೈತೆ ನೋಡ್ರಿ. ಎಲ್ಲೇ ಹೋಗ್ರಿ ದೇವ್ರಿಂದ ಪ್ರಸಾದ ಅಂತ ಏನು ಹೇಳ್ತಾರೆ, ಅದು ಭಾಳನೇ ರುಚಿಯಾಗಿರ್ತೈತೆ ನೋಡ್ರಿ ಫ್ರೆಂಡ್ಸ. ಸೊ ನಾವು ಕೂಡ ಪ್ರಸಾದನ ತೊಗೊತಾ ಇದ್ದೀವಿ. ಈ ಕಡೆ ಎಲ್ಲ ಲೇಡೀಸ್ ಕುಂತಿದ್ದೀವಿ ನೋಡ್ರಿ. ಇವರು ಕೂಡ ಇವಾಗ ನಮ್ಮ ಅಪಾರ್ಟ್ಮೆಂಟ್ ಒಳಗೆ ಇರುವಂಥ ಸಿಸ್ಟರ್ಸ್ ನೋಡ್ರಿ. ಬರ್ರಿ ಇವಾಗ ನಾವು ಕೂಡ ಊಟವನ್ನು ಮಾಡೋಣ. ಅಲ್ಲಿ ಪ್ರಸಾದ ಊಟ ಮಾಡಿ ಹಾಗೆ ಮನೆಗೆ ಬಂದ್ವಿ ನೋಡ್ರಿ. ಎಲ್ಲ ಲಕ್ಕಿ ದೇವ್ರವ್ರು ಎಲ್ಲರೂ ಬಂದಿದ್ರಲ್ಲ, ಮತ್ತು ಅವ್ರ ಜೊತೆ ಮಾತಾಡ್ಕೊತ ಮನೆಗೆ ಬಂದ್ಬಿಟ್ವಿ. ಮೊಬೈಲ್ ಬ್ಯಾಗ್ನ್ಯಾಗ ಹಾಕಿನಿ, ಹಂಗಾಗಿ ವಿಡಿಯೋ ತೊಗೊಳಕ್ ಆಗಲಿಲ್ಲ. ಸೊ ಇದು ಡ್ರೆಸ್ ಮನೆ ತೊಗೊಂಡ್ ಬಂದಿದ್ದೆ ನೋಡ್ರಿ ಫ್ರೆಂಡ್ಸ. ಹೆಂಗೆ ಅನ್ಸಕತ್ತೈತಿ ಮೋ? ಇದಕ್ಕೆ ಎಷ್ಟ ಕೊಟ್ಟಿವಲ್ಲ?
साडे पाचशे.
ಸಾಡೆ ಚಾರ್ಶೆ ಸಾಡೆ ಸಾಡೆ ಚಾರ್ಶೆ ಏನು ಚಾರ್ಶೆ ಕೊಟ್ಟಿದ್ದೆವು, ನಾಲ್ಕುನೂರೇ ನಾಲ್ಕುನೂರು ಕೊಟ್ಟಿದ್ದೇವೆ ರೀ ಫ್ರೆಂಡ್ಸ.
हां, चारशे.
ಮಸ್ತಾಗಿ ಕಾಣ್ಸಕತ್ತೈತಿ ನೋಡ್ರಿ. ಅದ್ರ ವೇಲಿಲ್ಲ, ಸೊ ವೇಲ್ ಇದ್ದಿದ್ದು ಐದೂವರೆ ನೂರು ಮ್ಯಾಗ ಇದ್ದು ಅಲ್ಲಿ. ಇದಕ್ಕೆ ವೈಟ್ ದುಪಟ್ಟ ಹಾಕೊಂಡು ಹೋಗಿದ್ನೆ, ಚೆನ್ನಾಗಿ ಕಾಣತೈತಿ ನೋಡ್ರಿ ಫ್ರೆಂಡ್ಸ್. ಮತ್ತು ನೈಟ್ ನೈಟ್ ಫಂಕ್ಷನ್ಗೆ ಚೆನ್ನಾಗಿ ಅನಿಸ್ತೈತಿ. ಕೊಟ್ಟಿರೋ ಅಮೌಂಟಿಗೆ ವರ್ತ್ ಅಂತ ಅನ್ಸಿತ್ತು ನನಗಂತ್ರೂ ಕೂಡ. ನಿಮ್ಗೆ ಹೆಂಗೆ ಅನ್ಸತೈತಿ ಕಮೆಂಟ್ ಮಾಡಿ ಹೇಳಿ.
ಫ್ರೆಂಡ್ಸ, ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಈ ಥಂಡಿಗೆ ಇಲ್ಲೆಲ್ಲ ವೈಟ್ ವೈಟ್ ಥರ ಸ್ಕಿನ್ ಡ್ರೈ ಆದಂಗೆ ಆಗ್ತದ. ಸ್ವಲ್ಪ ಎಣ್ಣೆ ಸೋರ್ಕೋಬೇಕಾಗಿತ್ತು ನೈಟ, ನಾನು ಹಂಗೆ ಮಲ್ಕೊಂಬಿಟ್ಟೇನಿ ರೀ. ಸೊ ಪರವಾಗಿಲ್ಲ, ಬೆಳಗ್ಗೆ ಲಘುಟನೇ ಇದ್ದೀನಿ, ಜಳಕದೆಲ್ಲನೂ ಕೂಡ ಮಾಡ್ಕೊಂಡೇನಿ ಇವತ್ತು. ಸೊ ಇದೇ ಐತ್ರಿ ಫ್ರೆಂಡ್ಸ. ಏನಪ್ಪ ಪಟಕನ್ ತಲೆಯಾಗ ಬರಲಾಗೈತೆ ನೋಡ್ರಿ.
मस्त झालं पोहे.
ಮಸ್ತ್ ಜಾಲ್ತ. ನಾಷ್ಟಕ್ಕೆ ಅವಲಕ್ಕಿ ಮಾಡೀನಿ ರೀ. ಮಕ್ಕಳದು ಆಲ್ರೆಡಿ ನಾಷ್ಟ ಹಾಕ್ಕೊಟ್ಟಿನಿ, ಸ್ನೇಹಂದಾಯಿತು. ಯಜಮಾನ್ರು ನಾಷ್ಟ ಮಾಡಿ ಉಪವಾಸ ಮಾಡತ್ತೀನಿ ಫ್ರೆಂಡ್ಸ ಇವತ್ತು.
उपास आहे.
ಅದು ತಲೆಗೆ ಬರೋಲಾಗೈತ್ರಿ ನಿಂದರಿ ಫ್ರೆಂಡ್ಸ್, ನಾನು ಪದೇ ಪದೇ ಮಾಡಂಗಿಲ್ಲ, ಹಂಗಾಗಿ ನಂಗೆ ತಲೆ ಬರಲಾಗೈತಿ. ಸೊ ನೆನಪಂದಾಗ ಹೇಳ್ತೀನಿ ರೀ ಫ್ರೆಂಡ್ಸ. ಜಸ್ಟ್ ಉಪವಾಸ ಇವತ್ತು ದಿನವಿಡೀ. ಲಘುಟನೆ ಎದ್ದು ಎಲ್ಲ ಪೂಜೆ ಅದು ಎಲ್ಲನೂ ಕೂಡ ಆಗೈತೆ ನೋಡ್ರಿ ಫ್ರೆಂಡ್ಸ. ಒಂಥರ ಮನ್ಸಿಗೆ ಖುಷಿ ಅನ್ಸಾಕತ್ತದ. ದೀಪ ಹಾಕಿದ್ನೆಲ್ಲ ನೋಡ್ರಿ. ಇಲ್ಲೇನೈತಿ ಸ್ವಲ್ಪ ಜರ್ದದ್ರಿ ಅದು ಬತ್ತಿ. ತುಪ್ಪದ ದೀಪ ಹಚ್ಚೀನಿ ರೀ, ನಿನ್ನೆನೂ ಹಚ್ಚೀನಿ ಇವತ್ತೂ ಹಚ್ಚೀನಿ. ತುಳಸಿ ಎಲೆ ಒಂದು ತಂದು ಇಡ್ಬೇಕ್ರಿ. ಅದೇ ಗಡಬಡದೊಳಗೆ ಮೊದಲು ಯಜಮಾನ್ರದ ಕೆಲಸ ಆಲಂತೆ ಬಿಟ್ಟಿದ್ದೆ. ತೊಗರಿ ಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ, ಉದ್ರಿ ಬೇಳೆ ಮಾಡಿದ್ರೆ ಆಯ್ತು ಅಂತೇಳಿ. ಸ್ನೇಹ ಬುತ್ತಿಗೂ ಆಗುತ್ತಾ, ಮಧ್ಯಾಹ್ನ ಯಜಮಾನ್ರಿಗೆ ಊಟಕ್ಕೂ ಆಗುತ್ತಂತೇಳಿ. ಅನ್ನ ಐತ್ರಿ, ಒಂಚೂರು ಅನ್ನ ಒಂದು ಒಗ್ಗರಣೆ ಹಚ್ಚಿನಿ, ಅವಲಕ್ಕಿ ಮಾಡೀನಿ. ಇವ ಏನೋ ಕೂತಾನ್ರಿ, ಇವಂದು ಯಾಕ ಸ್ವಲ್ಪ ಭಾಳ ನಕರ ನಡ್ದಿತ್ತು ಬೆಳಗ್ಗೆ. ಮಸ್ತ್ ಒಂದೆರಡು ಕಡುಬು ತಿಂದಾನ್ರಿ. ಈಗ ಕಡುಬು ತಿಂದು ಈಗ ನಾಷ್ಟ ತಿಂತಾನೆ ಈಗ. ಹಾಂ,
ಇದು ಖರತ್.
ಸೊ ಇವಾಗ ಏನೈತಿ, ನಾನು ಚಾ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ. ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ ನನಗೆ ತಲೆಗೆ ಯಾಕಿಲ್ಲಪ್ಪ ಅಂದ್ರೆ ಪ್ರತಿ ಸರಿ ಮಾಡಂಗಿಲ್ಲ, ಹಾಗಾಗಿ ನೆನಪಿಲ್ಲ. ಏನಕ್ಕಂತಂದ್ರೆ ವೈಕುಂಠ ಏಕಾದಶಿ ನೋಡ್ರಿ. ನಾವು ಹೆಂಗ ಈಗ ಏನಂತಂದ್ರ ಚತುರ್ಥಿ ಏನು ಬರ್ತೈತೆ ನೋಡ್ರಿ ಫ್ರೆಂಡ್ಸ್, ಸಂಕಷ್ಟಿ ಏನು ಬರ್ತಾ ಹನ್ನೆರಡು ತಿಂಗಳು ಮಾಡೋದು ಅಷ್ಟೇ ಇರ್ತಾ. ಒಂದು ಅಂಗಾರ ವರ್ಷನ್ಯಾಗ ಒಂದು ಎರಡು ಅಂಗಾರಕ ಚತುರ್ಥಿ ಬರ್ತಾವು. ಹನ್ನೆರಡು ತಿಂಗಳದ್ದು ಮಾಡಿದ್ದು ಪುಣ್ಯ ಫಲ ಅಂಗ ಅಂಗಾರಕ ಚತುರ್ಥಿ ಮಾಡಿದ್ದಿನ ಸಿಗುತ್ತಂತ್ರಿ. ಅದೇ ಥರ ಇದು ಇದು ಕೂಡ ಅದೇ ಥರ ನೋಡ್ರಿ ಫ್ರೆಂಡ್. ವೈಕುಂಠ ಏಕಾದಶಿ ಅಂತಂದ್ರೆ ವರ್ಷನ್ಯಾಗ ಇಪ್ಪತ್ನಾಲ್ಕು ಏನೋ ಬರ್ತಾವಂತ. ನಿಮ್ಗೆ ಡೀಟೇಲಾಗಿ ಗೊತ್ತಿದ್ರೆ ಶೇರ್ ಮಾಡ್ರಿ ಕಮೆಂಟ್ ಮಾಡೋದ್ ಮುಖಾಂತರ.
ಇಪ್ಪತ್ನಾಲ್ಕು ಮಾಡೋದು ಅಷ್ಟೇ ಅಂತ. ಇದು ಏನು ವೈಕುಂಠ ಏಕಾದಶಿ ವರ್ಷಿನೊಳಗೆ ಒಮ್ಮೆ ಬರುವಂಥದ್ದು ಅಂತ ಇದು. ಸೊ ಇದನ್ನು ಉಪವಾಸ ಮಾಡಿದ್ರೆ ನಮ್ಗೆ ಬೇಡಿದ ವರ ಸಿಗುತ್ತಾ, ಪುಣ್ಯ ಫಲ ಸಿಗುತ್ತಾ ಅಂತ ಹೇಳ್ತಾರ. ನಾನು ಯೂಟ್ಯೂಬ್ದಾಗ ನೋಡ್ತಾ ನೋಡ್ತಾ ಸ ನಿನ್ನೆ ತಿಳ್ಕೊಂಡೀನಿ ರೀ. ಹಾಗಾಗಿ ಇವತ್ತು ಮಾಡಿದ್ರೆ ಆಯಿತು ಅಂತ ಹೇಳಿ ಹಿಡ್ದೀನಿ. ಸೊ ಒಳ್ಳೇದಾಗಲಿ, ನಮಗೂ ಹಣಕಾಸಿನ ಒಂದು ತಾಪತ್ರೆ ಎಲ್ಲರಿಗೂ ಇದ್ದೇ ಇರ್ತಾ, ನನಗೆ ಅಂತಲ್ಲ. ಬಟ್ ನಾವು ನಮಗೋಸ್ಕರ, ನಮ್ಮ ಒಳ್ಳೇದಕ್ಕೋಸ್ಕರ ಇಂಥವು ಏನಾದರೂ ಪೂಜೆ ಪುನಸ್ಕಾರ ಮಾಡಿ ಇನ್ನೂ ಒಂದು ದೈವಶಕ್ತಿಯನ್ನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡ್ರೆ ಆಯಿತು ಅಂತೇಳಿ. ಜಾಸ್ತಿ ಏನು ಹೇಳ್ಬೇಕು ಗೊತ್ತಾಗಲ್ಲ. ಒಟ್ಟು ಹೆಣ್ಮಕ್ಳು ನಾವು ನಮ್ಮ ಮನೆತನಕ್ಕೋಸ್ಕರ, ನಮ್ಮ ಗಂಡ ಮಕ್ಕಳು, ನಮ್ಮ ಏಳಿಗೆಗೋಸ್ಕರ ನಾವು ಉಪವಾಸ ತಪಾಸ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಿರ್ತೀವಿ. ನಾನು ಎಂದೂ ಮಾಡಿಲ್ರಿ, ಇದೇ ಫಸ್ಟ್ ಟೈಮ್ ಮಾಡತ್ತೀನಿ ವೈಕುಂಠ ಏಕಾದಶಿ. ನೋಡ್ರಿ, ನೀವು ಯಾರೆಲ್ಲ ಮಾಡ್ತೀರಿ, ಅದರ ಆಚರಣೆ ಯಾವ ಥರ ಮಾಡ್ತೀರಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾನು ಚಹಾ ಕುಡಿತೀನಿ. ಇಲ್ಲೇ ನಾನು ಗ್ಯಾಲ್ರ ಕುಂತ್ಕೊಂಡು ಚಹಾ ಕುಡ್ದೀನಿ ರೀ. ಚಹಾದ ವಾಟಿನ ಇಲ್ಲೇ ಇಟ್ಟಿನಿ. ಮಗಳಿಗೆ ಹೇಳಿದ್ನೆ ಒಂಚೂರು ಹಿಟ್ಟು ಸೂಸ್ಕೊಂಡು ಬಾರವ, ಅದ್ರಾಗ ಉಪ್ಪು ಹಾಕೊಂಡು ಒಂದಿಷ್ಟು ಒಂಚೂರು ನೀರು ತೊಗೊಂಡು ಕೊಟ್ಬಿಡವ ಅಂತೇಳಿ. ಮಗಳು ನೋಡ್ರಿ ಕಡಾಗಿ ಇದ್ರಿ ಅವಲಕ್ಕಿ ಮಾಡಿದ್ನಿ ಇದ್ರೊಳಗೆ. ಮತ್ತು ನಾನು ಜಾಸ್ತಿ ಹಿಟ್ಟು ನಾದದು ಇಲ್ರಿ, ನಂದು ಉಪವಾಸ ಐತಿ, ನಾನು ಊಟದ ಏನು ಮಾಡೋಂಗಿಲ್ಲ. ಸೊ ಹಾಗಾಗಿ ಪಿಲ್ಲುನು ನಾಷ್ಟ ಮಾಡಾತನ್ರಿ, ಎಲ್ಲರ್ದು ಆಗೈತಲ್ಲ. ಆಕಿನ ಬುತ್ತಿಗೆ ಸದ್ಯಕ್ಕೆ ಅರ್ಜೆಂಟ್ ಬೇಕಾಗೈತಿ, ಅದಕ್ಕೆ ಸ್ವಲ್ಪನೇ ಹಿಟ್ಟು ನಾದ್ಕೊಂಡೆ. ದೊಡ್ಡ ಪುಟ್ಟೆ ಅನ್ಕಿನ ಈಗ ಇದು ಅವಲಕ್ಕಿ ಮಾಡಿದ್ದು ಕಡೆಗೆ ಒಳಗೆ ನೋಡ್ರಿ, ಏನೋ ಅವಲಕ್ಕಿ ಅಂಶ ಏನೂ ಇಲ್ಲ. ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ ನಾನು ಅವಲಕ್ಕಿ, ಭಾಳ ಇಷ್ಟಪಡ್ತಾರೆ ನಮ್ಮ ಮನೆಗೆ ಎಲ್ಲರೂ ನಾ ಮಾಡುವಂಥದ್ದು. ಹಾಗಾಗಿ ಬರೀ ಎಣ್ಣೆ ಎಣ್ಣೆನೇ ಐತ್ರಿ, ಅದ್ರೊಳಗನೆ ಈಗ ಹಿಟ್ಟು ನಾದೀನಿ. ಇದ್ರ ಮ್ಯಾಗ ಒಂದು ಹತ್ತು ನಿಮಿಷ ಮುಚ್ಚಿಟ್ಟು, ಏ ಏ ತಳ್ಕೊಂಡ್ರಿ ಕುಂಡ್ರಿ, ಇನ್ನೂ ಅಷ್ಟೈತಿಲ್ಲ, ಹಂಗೆ ಬಿಡ್ಬಾರ್ದಪ್ಪ, ತಿನ್ನು. ಇದ್ರ ಮ್ಯಾಗ ಮುಚ್ಚಿಡ್ತೀನಿ ರೀ ಫ್ರೆಂಡ್ಸ. ಇಲ್ಲೇ ಕುತ್ಕೊಂಡು ಹಿಟ್ಟು ನಾದಿದ್ದೀನಿ ನೋಡ್ರಿ. ಒಂಥರ ಖುಷಿ ಆಗತ್ತೆ ಇಲ್ಲಿ ವಾತಾವರಣದಾಗ ನೋಡ್ರಿ. ಚೆನ್ನಾಗಿ ಬಿಸಿಲು ಬಂದೈತೆ ನೋಡ್ರಿ ಫ್ರೆಂಡ್ಸ. ಮುಖದ ಮ್ಯಾಗ ಎಳೆ ಬಿಸಿಲು, ಒಂಬತ್ತು ಗಂಟೆ ಆಗೈತಿ ಈಗ. ಮುಖದ ಮ್ಯಾಗ ಎಳೆ ಬಿಸಿಲು ಬೀಳತೈತಿ, ಥಂಡಿನೇ ಐತಿ. ಥಂಡಿಗೆ ಎಳೆ ಬಿಸಿಲಿಗೆ ಇಲ್ಲಿ ಕುತ್ಕೊಂಡು ಆರಾಮ್ ಕೆಲಸ ಮಾಡೋಕೆ ಭಾಳ ಇಷ್ಟ ನನಗಂತ್ರೂ. ಪಲ್ಯ ನೋಡ್ರಿ, ತೊಗರಿ ಕಾಳಿನ ಪಲ್ಯ ಮಾಡೀನಿ ಈ ಥರ ರಸ ಬಿಟ್ಟು. ಹಾಲಿದ್ದು ನೋಡ್ರಿ ಕಾಸಿನಿ, ಮತ್ತು ಚಪಾತಿ ಮಾಡಿದೆ ಏನೇ ಈಗ ಬಿಸಿ ಇತ್ತು ಹಂಚು, ಹಾಗಾಗಿ ಅದ್ರ ಮ್ಯಾಗ ಹಾಲು ಇಟ್ಟೀನಿ ರೀ, ಸ್ವಲ್ಪ ಕೆನೆ ಕಟ್ತೈತೆ ಅಂತೇಳಿ. ಚಪಾತಿ ನೋಡ್ರಿ, ನಾಲ್ಕು ಚಪಾತಿ, ಆಕೆಗೆ ಎರಡು ಬುತ್ತಿ ಕಟ್ಟೀನಿ ರೀ. ರೊಟ್ಟಿ ಅದಾವು, ಮಸ್ತ್ ರೊಟ್ಟಿ ಉಣ್ತಾರೆ ಯಜಮಾನ್ರು, ಮೊಸರು ತೊಗೊಂಬ ಅಂತೇಳಿ ಮಧ್ಯಾಹ್ನಕ್ಕೆ. ರೊಟ್ಟಿ ಅಂತೂ ಭಾರಿ ಆಗ್ಯಾವ್ರಿ ಫ್ರೆಂಡ್ಸ. ಬಟ್ ನಿನ್ನಂತೂ ಸುಸ್ತಾಗ್ಬಿಡ್ತು ಎಲ್ಲ ರೊಟ್ಟಿ ಗಿಟ್ಟಿ ಅದನ್ನೆಲ್ಲ ಮಾಡಿ. ಹಾಗಾಗಿ ನೈಟ್ ಅಲ್ಲಿ ಹೋಗಿ ಬಂದ್ವಿ, ಪ್ರಸಾದದ ಊಟ ಮಾಡ್ಕೊಂಬಂದ್ವಿ. ಸೊ ಏನೂ ಮಾಡೋದಕ್ಕೆ ಹೋಗಲಿಲ್ಲ ಆಮೇಲೆ. ಚೆನ್ನಾಗಾಗಿದ್ದಾವ್ರಿ, ಬಟ್ ವೈಟ್ ಕಾಣತ್ತವು, ಎಲ್ಲೋ ಕಲರ್ದಾಗ ಆಗ್ಯಾವ್ರಿ. ಅಕ್ಕಿ ಅದು ಏನು ಮಿಕ್ಸ್ ಮಾಡಿಲ್ಲ, ಮೆಂತ್ಯದನ್ನೇ ಇದ್ರೆ ಹಾಕ್ತಿದ್ದೆ, ಸೊ ಮೆಂತ್ಯ ಇದ್ದಿದ್ದಿಲ್ಲ, ಹಂಗಾಗಿ ಅಷ್ಟೇ ಬರೀ ಸಜ್ಜಿನೇ ಬಿಸ್ಕೊಂಬಂದೀನಿ ರೀ. ಈಗೆಲ್ಲ ಕಲಬೆರ್ಕೆ ತಿಂದು ಸಾಕಾಗ್ಬಿಟ್ಟಿರ್ತೈತಿ. ಸ್ವಲ್ಪ ಒರ್ಜಿನಲ್ ಅನ್ನೋದು ಇರಬೇಕು. ಅದಕ್ಕಂತೇಳಿ ಅಕ್ಕಿ ಅದೇನು ಮಿಕ್ಸ್ ಮಾಡಿಲ್ಲ ರೀ ಫ್ರೆಂಡ್ಸ್. ಹೆಂಗೂ ಅನ್ನೋದು ಉಣ್ತಿರ್ತೀವಿ, ಅಕ್ಕಿ ಹಾಕಿದ್ರೆ ರುಚಿ ಬರ್ತಾವೆ, ಬಟ್ ಈ ಥರ ಒರಿಜಿನಲ್ ಥರ ಟೇಸ್ಟ್ ಬರಂಗಿಲ್ಲ ರೀ. ಅದಕ್ಕಂತೇಳಿ ನಾನು ಬರೀ ಸಜ್ಜಿ ಅಷ್ಟೇ ಬಿಸ್ಕೊಂಬಂದು ಮಾಡೀನಿ ರೀ, ಅಕ್ಕಿ ಅದೇನು ಮಿಕ್ಸ್ ಮಾಡೋಕೆ ಹೋಗಿಲ್ಲ ಫ್ರೆಂಡ್ಸ. ನೀವು ಬೇಕಾದ್ರೆ ಬರೀ ಸಜ್ಜಿನ ಇದು ಮಾಡ್ಕೊಂಬರ್ರಿ, ಅದು ಆಯುರ್ವೇದಿಕ್ಕಾಗಿ ಕೆಲಸ ಮಾಡ್ತದಂತ್ರಿ ಫ್ರೆಂಡ್ಸ ಸಜ್ಜಿ. ಇವೆಲ್ಲ ಹಳೆ ಕಾಲದ್ದು ಇದು ರೀ. ಈಗೆಲ್ಲ ಜೋಳ ಅಕ್ಕಿ ಇವೆಲ್ಲ ಈಗ ಬಂದಾವಂತ. ನವಣಿ ಮತ್ತು ಸಾಮೆ ಆಮೇಲೆ ಸಜ್ಜಿ ಇವು ಇನ್ನೂ ಸ್ವಲ್ಪ ಏನದು ಕಾಳುಗಳದ ನೋಡ್ರಿ, ಅವೆಲ್ಲ ಕಾಡು ಕಾಳುಗಳಂತ ಮೊದಲಿಂದನೂ ಕೂಡ ಇವು ಬಂದಿದಾವಂತ. ಹಾಗಾಗಿ ಇದ್ರೊಳಗೆ ಸೈಂಟಿಫಿಕ್ಕಾಗಿ ಏನೋ ಆರೋಗ್ಯಕ್ಕೆ ಒಳ್ಳೆ ಇರುವಂಥ ಒಂದು ಅಂಶ ಸಿಗುತ್ತೆ. ಹಾಗಾಗಿ ಏನು ಮಿಕ್ಸ್ ಮಾಡಿಲ್ಲ ನೋಡ್ರಿ. ಮಸ್ತಾಗಿ ರೊಟ್ಟಿ ಅಂತೂ ಕಂಡಪಟ್ಟಿ ಮಾಡಿ ನೋಡ್ರಿ. ಬಿಟ್ರೆ ಹಿಂಗೆ ಮಾಡಕತ್ನಿ ಅಂದ್ರೆ ಇನ್ ಹಿಂಜರಿಯಂಗಿಲ್ಲ ರೀ ಫ್ರೆಂಡ್ಸ್, ಎಷ್ಟಾದ್ರೂ ಮಾಡ್ತೀನಿ. ಬಟ್ ಗ್ಯಾಸ್ ಕಟ್ಟಿ ಒಂದು ಹಿಟ್ಟು ಭಾಳ ಆಗೈತೆ ನಮ್ಮದು, ಅದಕ್ಕಂತೇಳಿ ಜಾಸ್ತಿ ಹೊತ್ತು ನಿಂತು ನಿಂತು ಲಗುಟ್ ಸೊಂಟ ಬಾಗಕ್ಕೆ ಬರಲ್ರಿ. ಅದ್ರ ನಮ್ಮ ಸೀಸರ್ ಒಂದು ಆಗೈತಿ ಮತ್ತು ತಂಡಿ ಒಂದು ಐತಿ, ಹಾಗಾಗಿ ಬೆನ್ನು ನೆಲಕ್ಕೆ ಹಚ್ಚಲಿಲ್ಲ ರೀ ನಿನ್ನೆ. ಎಷ್ಟೊತ್ತನ ಸ್ವಲ್ಪ ಹೈರಾಣ ಆಯಿತು. ಮತ್ತು ಬೆಳಗ್ಗೆ ಎದ್ದು ಮತ್ತು ಎನರ್ಜಿಯಿಂದ ಕೆಲಸಗಳು ಶುರು ಆಗ್ಯಾವ. ಮಗಳದು ಬುತ್ತಿ ಎಲ್ಲ ಕಟ್ಟಿ ಇಟ್ಟೀನಿ, ಆಕಿನೂ ಬ್ಯಾಗೆಲ್ಲ ತಂದು ಇಲ್ಲಿ ಇಟ್ಟಿದ್ದಾಳೆ ನೋಡ್ರಿ. ಸಾಕ್ಸ್ ಹಾಕ್ಕೊಂಡಿದ್ದಾಳೆ, ಈಗ ಜಡಿ ಹಿಂಗೆ ಹಾಕ್ಕೊಂಡಾಳ. ಈಗ ರಿಬ್ಬನ್ ಕಟ್ಟಬೇಕು ನೋಡ್ರಿ, ಜಡಿ ತಾನ ಹಾಕೊಳತ್ತಾಳ ಈಗ. ಮತ್ತು ನಾಲ್ಕು ದಿನ ಟೈಮ್ ಇವಾಗ ಬಂದು ಹತ್ತುವರೆ ನೋಡ್ರಿ. ರಿಕ್ಷಾ ಯಾವಾಗ ಬರ್ತ ಗೊತ್ತಿಲ್ಲ. ಈ ನನ್ನ ಮಗ ಆಟ ಆಡಕತ್ತಾನ, ಈಗ ಎಲ್ರ ಕುಂತ ಆಕಿಗೆ ಇಷ್ಟು ಇದು ಮಾಡ್ತೀನಿ ರೀ. ಒಂದು ನಾಲ್ಕ ನಾಲ್ಕು ಬಾಂಡೆಗಳು ಇದ್ದು ನೋಡ್ರಿ, ಬಾಂಡೆಗಳು ತಿಕ್ಕಿಟ್ಟಿನಿ. ಸಿಂಕ್ನು ಒರೆಸ್ಕೊಂಡಿನಿ ರೀ, ಸಿಂಕ್ ಒರೆಸ್ಕೊಂಡಿನಿ. ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗತ್ತದ ಇಲ್ರಿ, ಬ್ರೈಟ್ನೆಸ್ ಜಾಸ್ತಿ ಐತಿ ಕಿಟಕಿಂದು. ಟ್ರೈಪಡಿಗೆ ಹಾಕಿಲ್ಲ, ಜಸ್ಟ್ ಫ್ರಿಜ್ ಮ್ಯಾಗ ಇಟ್ಟೀನಿ. ಈಗ ಅನ್ನನೂ ಮಾಡೀನಿ ರೀ, ಅಡುಗೆ ಅಂತೂ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ರೊಟ್ಟಿ ಅದಾವು, ಚಪಾತಿ ಮಾಡೀನಿ, ಸ್ವಲ್ಪ ಅಳಸೆಗಿ ಬ್ಯಾಳೆ ಮಾಡೀನಿ ರೀ. ಮಧ್ಯಾಹ್ನ ಯಜಮಾನ್ರಿಗೆ ಮೊಸರು ತೊಗೊಂಬ ಅಂತೇಳೀನಿ. ಹಂಗಾಗಿ ಈಗ ಸಜ್ಜಿ ರೊಟ್ಟಿ ಅದಾವ ನೋಡ್ರಿ, ಹಬ್ಬ ಇದ್ದಂಗೆ ಚಿಂತಿಲ್ರಿ. ಒಂದು ಟೈಮ್ ಚಪಾತಿ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಮಾಡಬೇಕಾಗುತ್ತ ಮಕ್ಕಳದು ಬುತ್ತಿ ಸಂಬಂಧ ಚಪಾತಿ ಮಾಡ್ಲೇಬೇಕು ನೋಡ್ರಿ. ಸ್ವಲ್ಪ ಗ್ಯಾಸ್ ಅದನ್ನೆಲ್ಲ ಒರೆಸ್ಕೊಂಡು ಅಡ್ಗೆ ಮನೆಂದು ಕೆಲಸ ಮುಗಿತೈತಿ. ನೆಲ ಏನು ಒರ್ಸಲ್ರಿ, ನೀನೆಲ್ಲ ಕ್ಲೀನ್ ಮಾಡ್ಕೊಂಡು ನೀನೆಲ್ಲ ಸ್ವಚ್ಛಗ. ಸೊ ಇವತ್ತೇನು ಅಷ್ಟು ಹೊಲಸಾಗಿಲ್ಲ, ಬೇಕಾದ್ರೆ ಸಾಯಂಕಾಲ ಒಂದ್ಸರಿ ಒರೆಸ್ಕೊಂಡ್ಬಿಡ್ತೀನಿ. ಮೇನ್ ಗ್ಯಾಸ್ ಕಟ್ಟಿ ಅಡ್ಗೆ ಮನೆ ನೀಟಿತ್ತಪ್ಪ ಅಂದ್ರೆ ಮನ್ಸು ಪ್ರಶಾಂತ ಅಂತ ಅನಿಸ್ತದ್ರಿ.
ಇನ್ನೇನು ಇದಿಷ್ಟು ಮಾಡ್ಕೊಂಡ್ರೆ ಆಯ್ತು. ಹೆಣ್ಮಕ್ಳಿಗೆ ದೊಡ್ಡ ಟೆನ್ಷನ್ ಕಡಿಮೆ ಆದಂಗೆ ಆಗ್ಬಿಡ್ತೈತಿ. ನನ್ನ ಮಗ ಈಗ ಟಿವಿ ನೋಡ್ಕೊತ ಕೂತಾನ್ರಿ. ಏ ಇದರ ಅವಾಜ್ ಕಮ್ಮಿ ಇಡು ಪಿಲ್ಲೆ, ಪಿಲ್ಲು ಅವಾಜ್ ಕಮ್ಮಿ ಇಡು. ಹಾ ಹ್ಞೂ ಮಾತಾಡ ಅಯ್ಯಪ್ಪ, ನೀ ಏನ್ ಮೂಗ್ ಬಸವಣ್ಣ ಹಾಕಿದ್ ಮನ್ಯಾಗ ಕೂತ್ ನೀನು? ಟಿವಿ ನಾದಿಗೆ ಹತ್ತಿದಂದ್ರ ಮುಗೀತ್ರಿ ನಮ್ ಪಿಲ್ಲು. ಎಟ್ಟು ಒದರಿದ್ರು ಹಾ ಇಲ್ಲ ಹ್ಞೂ ಇಲ್ಲ ಕೈ ಇಲ್ಲ ಕುಯ್ ಇಲ್ಲ. ಇಲ್ಲಿದಿಲ್ಲೇ ಹಿಂದೆ ಹಾಕ್ಬಿಡ್ತೀನಿ ರೀ ಗ್ಯಾಸ್ ಕಟ್ಟಿ ವರ್ಷಿದಾರಿ. ಇನ್ನೊಂದು ನಾಲ್ಕು ಅರಿಬದಾವು ಒಗ್ಗರಣನ ಹಿಂದೆ ಹಾಕ್ಬೇಕು ನೋಡ್ರಿ ಸದ್ಯ. ಫ್ರೆಂಡ್ಸ, ಯಜಮಾನ್ರ ಇವಾಗ ಊಟಕ್ಕೆ ಬಂದಿದ್ದಾರೆ. ಅವ್ರಿಗಂತೂ ಫೇವ್ರೇಟ, ಭಾರಿ ಮಸ್ತ್ ಖುಷಿ ಪಡ್ತಾರೆ ಅವರು ಸಜ್ಜೆ ರೊಟ್ಟಿ ಊಟ ಮಾಡೋದಕ್ಕೆ, ಇಂಟ್ರೆಸ್ಟ್ ಕೊಟ್ಟು ಊಟ ಮಾಡ್ತಾರೆ. ಈಗ ಅವ್ರು ಊಟ ಮಾಡೋದು ತೋರಿಸ್ತೀನಿ. ಪಿಲ್ಲುನು ನೋಡ್ರಿ, ಅವನಿಗೆ ಚಪಾತಿ ಬೇಕಾ, ಒಂದು ಚಪಾತಿ ಉಂಡಾನ ಮೊದಲ ಪಲ್ಯ ಮತ್ತು ಮೊಸರು ತೊಗೊಂಬಂದಾರ ನೋಡ್ರಿ ಇವರು.
चपाती.
ಮಸಾಲೆ ಖಾರ, ಅಗಸಿ ಖಾರ, ಮೊಸರು, ಉದ್ರ ಬ್ಯಾಳಿ, ಸಾರಿ ಮೆತ್ತನ ಬ್ಯಾಳಿ ರೀ. ರೊಟ್ಟಿನೂ ಉಲ್ಟಾ ಹಿಡ್ಕೊಂಡಿರಿ. ಹ್ಞೂ ಅವು ಹೆಂಗೀಗ ಸ್ಟಾರ್ಟಿಂಗ್ ಇವರು ಲಾಸ್ಟಿಗೆ ಒಂದಿಟ್ಟು ಹಿಟ್ಟು ಉಳ್ದಿತ್ತು ನೋಡ್ರಿ, ಒಣ ಹಿಟ್ಟು. ಅದು ನೆನೆತಿ ಉಪ್ಪು ಅದು ಏನೂ ಹಾಕಿಲ್ರಿ, ಹಂಗೆ ನಾದ್ಕೊಂಡು ಬಡ್ದಿದ್ದೆ. ಯಾಕೆ ಸೊಪ್ಪು ಸೊಪ್ಪು ಹತ್ತುಕತ್ತಾವಲ್ಲ ಅಂದರು. ಮತ್ತು ಬೇರೆ ಊಟ ಮಾಡತ್ತಾರ. ಹಪ್ಪಳದಂಗೆ ಆಗ್ಯಾವ್ರಿ ರೊಟ್ಟಿ ಅಂತ್ರೂ. ಮಗನಿಗೂ ಇಷ್ಟ ಅದಿಲ್ಲಪ್ಪಾಜಿ. ಹ್ಞೂ ಕುಸ್ ಕುಸಾಗ್ಯಾವಲ್ರಿ ಬಾಯಾಗ. ಎರಡು ಹಂಚಿಟ್ಟು ಮಾಡೀನಿ ರೀ ಫ್ರೆಂಡ್ಸ ರೊಟ್ಟಿನ. ನಂದು ರೊಟ್ಟಿ ಫಾಸ್ಟ್ ಮಾಡ್ತೀನಿ ರೀ ನಾನು, ಸ್ಲೋ ಮಾಡಲ್ಲ. ಒಂದು ಚಪಾತಿ ಬೇಯ್ದ್ರಾಗ ಮತ್ತೊಂದು ಚಪಾತಿ ಮಾಡ್ತೀನಿ. ಒಂದು ರೊಟ್ಟಿನ ಬೇಯ್ದಿರಂಗಿಲ್ಲ ರೀ, ಮತ್ತೊಂದು ರೊಟ್ಟಿ ಮಾಡ್ತೀನಿ ನಾನು. ದೊಡ್ಡ ಅಂದ್ರೆ ದೊಡ್ಡ, ಸಣ್ಣ ಅಂದ್ರೆ ಸಣ್ಣ,
हा, ते आपलं चौकटं कट करतो तो खेळतो करून आणलो ते शिवाजीकडनं.
ಹೆಂಗೆ ಮನ್ಸು ಬರ್ತಂಗೆ ಮಾಡ್ತೀನಿ ರೀ. ಇವು ನೋಡ್ರಿ
हा, आणलो आणलो दिला.
ಅಲ್ಲಿಗೆ ಅಲ್ಲಿಗೆ ಆಗ್ಯಾವ ರೊಟ್ಟಿ. ದೊಡ್ಡ ಮಾಡೀನಿ ರೀ, ಚಕ್ಕೆಗೆ ಬೇಯ್ಸೀನಿ, ಮಸ್ತ್ ಆಗ್ಯಾವ. ಅವ್ರು ಊಟ ಮಾಡತ್ತಾರ. ಯಜಮಾನ್ರು ಬಾಳೆಹಣ್ಣು ತೊಗೊಂಡು ಬಂದಾರ, ಹಾಗೇನೆ ಚಿಕ್ಕು ಹಣ್ಣು ತೊಗೊಂಡು ಬಂದಾರ. ಈಗ ಹಣ್ಣು ಹಾಲು ಕಲಸ್ಕೊಂಡು ನೋಡ್ರಿ. ಈಗ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿನಿ. ಈಗ ಇದನ್ನ ನಾನು ತಿಂತೀನಿ ರೀ.
ಫ್ರೆಂಡ್ಸ, ಕೆಳಗಡೆ ಕೆಲಸ ನಡ್ದೈತ್ರಿ. ಆವಾಜ್ ಕೇಳ್ತಿರ್ಬೋದು ನೀವು, ಸಿಕ್ಕಾಪಟ್ಟೆ ಆವಾಜ್ ಬರಾಕತ್ತೈತಿ. ಹಂಗಾಗಿ ಆಗಲೇ ಸ್ವಲ್ಪ ವಿಡಿಯೋ ಮಾಡಕ್ಕೆ ಹೋಗ್ಲಿಲ್ರಿ. ಕೆಳಗಡೆ ಪಾರ್ಕಿಂಗ್ ಕೆಲಸ ನಡ್ದೈತಿ. ಸೊ ಇನ್ನು ಯಾವಾಗ ಮುಗಿತೈತೋ ಗೊತ್ತಿಲ್ಲ. ಇಲ್ಲೆಲ್ಲ ಡಸ್ಟನ್ನು ಕೂಡ ಏನ ಹಂಗ ಐತಿ ನೋಡ್ರಿ. ಡಸ್ಟಿಂದ ಮತ್ತು ಅಲ್ಲಿಂದ ಕಾಲಾಗ ಆಗುತ್ತೆ ನೋಡ್ರಿ. ಕೆಲವು ಸಲ ನೀರು ಹೊಡಿತಾರ. ಹಂಗಾಗಿ ಹೋಗ್ತಾ ಬರ್ತಾ ಎಲ್ಲ ಪಾರ್ಕಿಂಗು ಹೊಲ್ಸ ಮತ್ತು ಮೇಲ್ಗಡೆ ಮನೆ ಮುಂದೂ ಹೊಲ್ಸಾಗತ್ರಿ. ಎಲ್ಲನೂ ಮಾಡಿ ನೀವಂತ ಆಯ್ತಂದ್ರೆ ಇದು ಅಪಾರ್ಟ್ಮೆಂಟ್ ಒಳಗೆ ಸೊಸೈಟಿ ಅಂತ ಮಾಡ್ತಾರೆ ರೀ. ಅದು ರೆಡಿ ಆಯ್ತಂದ್ರೆ ಅವಾಗ ಕ್ಲೀನ್ ಎಲ್ಲ ಮೇಂಟೈನ್ ಮಾಡ್ಬೋದು ನೋಡ್ರಿ. ಈ ಸಣ್ಣ ನಾಯಿ ಕುನ್ನಿಗಳು ನಾಯಿಗಳು ಈಗ ಭಾಳ ಆಗ್ಬಿಟ್ಟಾವ ನೋಡ್ರಿ ಫ್ರೆಂಡ್ಸ. ಎಲ್ಲ ಇಲ್ಲೇ ಅದ ನೋಡ್ರಿ. ಹತ್ತು ಹನ್ನೆರಡು ನಾಯಿ ಕುನ್ನಿ ಆತಾವ ನೋಡ್ರಿ, ಕುನ್ನಿ ದೊಡ್ಡ ಎಲ್ಲ ಸೇರಿ. ಪಿಲ್ಲುಗೆ ಏನೈತಿ, ಯಜಮಾನ್ರು ಅರ್ಬಿ ತೊಗೊಂಬರಕ್ಕೆ ಹೋಗ್ಯಾರಿ. ಈ ಕಡೆ ಬಾರ ಬಂದಿ ಅಂತೇಳಿ ತೊಗೊಂತಾರ, ಅವು ಎಂಥವು ಇರ್ತಾವ ಅಂತೇಳಿ ವಿಡಿಯೋದ ನಿಮಗೆ ಬೇಕಾರೆ ಬಂದ್ಮ್ಯಾಗ ಶೇರ್ ಮಾಡ್ಕೋತೀನಂತ. ಸ್ವಲ್ಪ ಕಿವಿಯನ್ ಬಿಚ್ಚಿಟ್ಟೀನಿ ರೀ. ಆರ್ಟಿಫಿಷಿಯಲ್ ಅಂಥವು ಇಂಥವು ಮನ್ಯಾಗ ಇರ್ತಾವ, ಒಂದು ಸ್ವಲ್ಪ ಒಂದು ಸ್ವಲ್ಪ ಹಾಕ್ಕೊಂತೀನಿ. ಮನಿನೂ ಸೇಮ, ನಾನು ಒಬ್ಬೇಕಿನೇ ಮಾತಾಡೋದು ಅಂತಾಗಿ ಸ್ವಲ್ಪ ಕಿವಿಯನ್ನೋದು ಹಾಕಿ ಚೇಂಜ್ ಮಾಡಿ ಹಾಕ್ಕೊಂಡೆ ಅಂದ್ರೆ ನಿಮಗೆ ಸ್ವಲ್ಪ ಅಷ್ಟೇ ಒಂದು ಎಲ್ಲೋ ಒಂದು ಮೂಲ್ಯಾಗ ಒಂದು ಪಾಯಿಂಟ್ ನಿಮ್ಗೆ ಚೇಂಜಸ್ ಬರುತ್ತೆ ಮುಖದೊಳಗೆ ಅಂತೇಳಿ ಅಷ್ಟೇ. ಅಂದ್ಬಿಟ್ರೆ ಮತ್ತೇನಿಲ್ಲ ನೋಡ್ರಿ. ಈ ಥರ ಸ್ವಲ್ಪ ಕೂದಲ ಅಂದ್ರೆ ಸ್ವಲ್ಪ ಮಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ವಿಪರೀತ ಸೊಂಟ ನೋವು, ರೊಟ್ಟಿ ಅದನ್ನೆಲ್ಲನೂ ಕೂಡ ಮಾಡಿದ್ದೆ ನೋಡ್ರಿ. ಹಾಗಾಗಿ ಜಾಸ್ತಿ ಹೊತ್ತು ನಿಂದ್ರದು, ಥಂಡಿ ಎಲ್ಲನೂ ಒಂಥರ ಸ್ವಲ್ಪ ಮುಕ್ಕೊಂಡಂದ್ರೆ ಸ ಆರಾಮಂತ ಅನಿಸ್ತದ್ರಿ. ಹಂಗಾಗಿ ಮುಕ್ಕೊಂಡು ಸ್ವಲ್ಪ ಎಡಿಟಿಂಗ್ ಅದೆಲ್ಲ ಮಾಡಾವಿದ್ದು ಅದು ಮಾಡ್ತಾ ಇದ್ನೆ. ಹಂಗಾಗಿ ಅದೆಲ್ಲ ಸ್ವಲ್ಪ ಕ್ಲಿಪ್ಪ ಚುಚ್ಚಿದಂಗೆ ಆಗುತ್ತೆ ತೆಲುಗುಂಬಿಗೆ. ಹಂಗಾಗಿ ಅದು ತೆಗ್ದೀನಿ, ಹಿಂಗೆ ಬಂದೆ ನಾನು. ಇಲ್ಲಿ ನೋಡ್ರಿ ನಮ್ಮ ಕೊತ್ತಂಬರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಫ್ರೆಂಡ್ಸ. ಆಲ್ರೆಡಿ ಎರಡು ಮೂರು ಎಲೆನೂ ಕೂಡ ಬಂದಿದಾವ, ನೋಡ್ತಿರ್ಬೋದು ನೀವು. ಇವೇನು ಎರಡು ಅದ ನೋಡ್ರಿ, ಇವೆರಡು ಬೀಜ ಹಾಕಿದ್ಮೇಲೆ ಬಂದಿರುವಂಥವು. ಇವು ಏನದಾವಲ್ಲ ಇದೆಲ್ಲ ಎಕ್ಸ್ಟ್ರಾ ಈಗ ಕೊತ್ತಂಬರಿದು ಬೀಜ ಇದು ಎಲೆಗಳು ಶುರುವಾಗಿದ್ದಾವ ನೋಡ್ರಿ ಫ್ರೆಂಡ್ಸ. ಹಂಗನೇ ಇವು ಪಾಲಕ್ ನೋಡ್ರಿ, ಪಾಲಕು ಬರಾಕತ್ತಾವ್ರಿ ಫ್ರೆಂಡ್ಸ. ಇದೊಂದು ಚೆನ್ನಾಗಿ ಬಂದೈತಿ, ಇದೆಲ್ಲನೂ ಈಗ ಬರಾಕತ್ತೈತಿ. ಇದು ಮಗ ಎತ್ರಿಸದು ನೀರು ಹಾಕ್ಯ ನೋಡ್ರಿ, ಹಾಗಾಗಿ ಇವು ಸ್ವಲ್ಪ ಬಂದೈತ್ರಿ. ಸ್ವಲ್ಪ ನೀ ಮ್ಯಾಗಿಂದ ನೀರು ಹಾಕನ ಹಿಂಗೆ ಇದು ಆದಂಗೆ ಆಗೈತ್ರಿ, ಅದು ಹಿಂಗೆ ತಳಗ ಸೊಂಟ ಮುರ್ದಂಗೆ ಆಗೈತಿ. ಸೊ ಇವಾಗ ನೀಟ ಅಂತ ಅನ್ಸಿತ್ತು ನೋಡ್ರಿ. ಇದನ್ನು ಕೂಡ ಪಾಲಕ್ನೇ ಫ್ರೆಂಡ್ಸ್. ಪಾಲಕ್ ಜಾಸ್ತಿ ಹಾಕಿಲ್ರಿ ನಾನು, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹಾಕೀನಿ. ಒಂದು ಸ್ವಲ್ಪ ಬೆಳೆಯಕ್ಕೆ ಆಸ್ಪದ ಆಗ್ಬೇಕಲ್ಲ ಅದಕ್ಕಂತೇಳಿ. ಪಾಲಕು ಕೂಡ ಬಂದಿದಾವೆ ನೋಡ್ರಿ, ಕೆಲವೊಂದು ಈಗ ಬರಾಕತ್ತಿದಾವು.
ತುಳಸಿ ನೋಡ್ರಿ, ಈಗ ಸ್ವಲ್ಪ ಕಟ್ ಮಾಡೀನಿ ರೀ ಫ್ರೆಂಡ್ಸ್. ಈಗ ಪೂಜೆ, ರಾಯರ ಪೂಜೆ ಅದೆಲ್ಲ ಮಾಡ್ತೀನಲ್ಲ, ಹಂಗಾಗಿ ಸ್ವಲ್ಪ ಕಟ್ ಮಾಡಿದ್ದೀನಿ. ಇದು ಮಣ್ಣು ನೋಡ್ರಿ, ಇದು ಲೆವೆಲ್ಲೇ ಹಾಕಿದ್ದೆ. ಇದು ಒಳಗಡೆ ನಾ ಏನು ಮಾಡೀನಿ ಅಂದ್ರೆ ಶೇಂಗಾದ ಬುಡ್ಡಿ ಎಲ್ಲ ಇದ್ರು, ಮತ್ತು ಇಲ್ಲಿ ಕಿಚನ್ ವೇಸ್ಟ್ ಅದೆಲ್ಲ ಹಾಕಿದ್ದೆ ನೋಡ್ರಿ. ಇದೆಲ್ಲ ತುಂಬಿ ಗಿಡ ಹಾಕಿ ಸ್ವಲ್ಪ ನೀರು ಹಾಕಿದ್ಬಿಟ್ಟೆ ಹಿಂಗೆ ಉಬ್ಬಿದಂಗೆ ಆಗೈತೆ ರೀ. ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ನೀರು ಹಾಕಿದಂಗೆಲ್ಲ ಕೆಳಗಡೆ ಹೋಗ್ತದೆ ಮಣ್ಣು. ಇದು ಕೂಡ ಕೊತ್ತಂಬರಿ ನೋಡ್ರಿ, ಎರಡು ಪಾಟ್ನ್ಯಾಗ ಕೊತ್ತಂಬರಿ ಹಾಕಿನಿ, ಎರಡು ಪಾಟ್ ಎರಡು ಪಾಟ್ನ್ಯಾಗ ಪಾಲಕ್ ಹಾಕಿನಿ. ಇದೇನೈತಿ ತುಳಸಿ ನೋಡ್ರಿ ಫ್ರೆಂಡ್ಸ. ಸೊ ತುಳಸಿ ಚೆನ್ನಾಗಿ ಬರಾಕತ್ತೈತ್ರಿ. ಹೆಂಗೆ ಬಂದವು ಕಮೆಂಟ್ ಮಾಡಿಡ್ರಿ. ಸಾಯಂಕಾಲ ಫ್ರೆಂಡ್ಸ ರಾಯರ ಒಂದು ನಾಮಾಂಕಿತವನ್ನು ಬರ್ದಾಯ್ತು ನೋಡ್ರಿ. ಇವಾಗ ಸುಮಾರು ನಾನು ಸಂಕಲ್ಪ ಹಿಡ್ಕೊಂಡಂಗೆ ಇವತ್ತು ಮೂವತ್ತೊಂಬತ್ತನೇ ದಿನದ ಸಂಕಲ್ಪ ಪರಿಪೂರ್ಣ ಆಯ್ತು ನೋಡ್ರಿ. ಶ್ರೀ ರಾಘವೇಂದ್ರಾಯ ನಮಃ. ಇವತ್ತಿನ ದಿನ ಈ ಒಂದು ಸೇವೆ ಮಾಡೋದಕ್ಕೆ ರಾಯರು ಅವಕಾಶ ಕೊಟ್ಟಿದ್ದಕ್ಕೆ ರಾಯರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ ರೀ. ಇವತ್ತಿನ ದಿನ ಭಾಳನೇ ವಿಶೇಷತೆ ಇರ್ತೈತಿ. ಸೊ ಹಾಗಾಗಿ ನನಗಂತ್ರೂ ಭಾಳನೇ ಖುಷಿಯಾಗೈತಿ ರಾಯರ ಧ್ಯಾನ ಮಾಡೋದಕ್ಕೆ, ರಾಯರ ಸೇವೆ ಮಾಡೋದಕ್ಕೆ, ರಾಯರ ಜಪ ತಪ ಮಾಡೋದಕ್ಕೆ, ಪ್ರತಿಯೊಂದೂ ಕೂಡ ಇವತ್ತು ಭಾಳ ಸಂತೋಷ ಅಂತ ಅನಿಸ್ತೈತಿ ನೋಡ್ರಿ ಫ್ರೆಂಡ್ಸ್ ನನಗೂ ಕೂಡ. ಏಕಾದಶಿ ದಿನ ಯಾರೆಲ್ಲ ಉಪವಾಸ ಮಾಡಿದಿರಿ ಕಮೆಂಟ್ ಮಾಡಿರಿ. ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ, ರಾಯರ ಆಶೀರ್ವಾದ ನಿಮಗೂ ಸಿಗಲಿ ನನಗೂ ಸಿಗಲಿ ಅಂತ ಕೇಳ್ಕೊತೀನಿ ನೋಡ್ರಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸ್ಪೆಷಲಾಗಿ ನನ್ನೆಲ್ಲ ಯೂಟ್ಯೂಬ್ ಅಕ್ಕ ತಂಗಿಯಂದಿರಿಗೂ ಕೂಡ ಯಾರಿಗೆಲ್ಲ ಮಕ್ಕಳ ಬಗ್ಗೆ ಸಿಕ್ಕಿಲ್ಲ, ರಾಯರು ಆದಷ್ಟು ಬೇಗ ಮಕ್ಕಳ ಭಾಗ್ಯವನ್ನು ಕರುಣಿಸ್ಲಿ. ರಾಯರನ್ನು ನಂಬಿ ಕೆಟ್ಟವರಿಲ್ಲ ಸ್ನೇಹಿತರೆ, ರಾಯರಿದ್ದಾರೆ. ಈಗ ನಾವು ಎಲ್ಲಿಗೆ ಬಂದೀವಿ ನೋಡ್ರಿ, ನಮ್ಮ ಪಿಲ್ಲುನ ಸಾಲಿಗೆ ಬಂದಿದ್ದೀವಿ ಫ್ರೆಂಡ್ಸ. ಇಲ್ಲಿ ನೈಟ್ ಇವತ್ತು ಸ್ಟೇ ಮಾಡೋರು ಇದ್ರು ಮಕ್ಕಳೆಲ್ಲ.
मला तू आलंय मी जाऊ.
ಏ ಯಪ್ಪ
बाहेर बाथरूम चालू असतंय.
ನಿಂದ್ರು ಜರ, ಕತ್ತಲದ ನಿಂದ್ರು, ಒಬ್ಬನೇ ಹೋಗ್ಬೇಡ ನಿಂದರು
त्यांना विचारू.
ನಕೋದಮ್. ಸೊ ಡೆಕೋರೇಷನ್ ಈ ಥರ ಎಲ್ಲ ಮಾಡಿದ್ದಾರೆ ರೀ. ನೈಟ್ ಇಲ್ಲೇ ಸ್ಟೇ ಮಾಡೋರಿದ್ರು ಮಕ್ಕಳು. ಆಮೇಲೆ ಒಬ್ಬೊಬ್ಬರು ತಂದೆ ತಾಯಿನ ಬಿಟ್ಟು ಮಲ್ಕೊಳಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡಿ ಒಂಬತ್ತರಿಂದ ಹತ್ತು ಗಂಟೆ ಅಂತೇಳಿ ಟೈಮಿಂಗ್ ಕೊಟ್ಟಿದ್ದಾರೆ. ಪಿಲ್ಲುನ್ ಕರ್ಕೊಂಬಂದ್ವಿ. ಇನ್ನೂ ಒಂಬತ್ತು ಗಂಟೆಗೆ ಇನ್ನೂ ಟೈಮ್ ಐತ್ರಿ. ನಾವು ಸ್ವಲ್ಪ ನಡ್ಕೋತ ಬಂದ್ವಿ, ಲಗುಟ್ ಬಂದೀವಿ. ಸೊ ಇಲ್ಲಂತೂ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ರೀ. ಪಿಲ್ಲುಗೆ ಮಸ್ತ್ ಖುಷಿ ಅಂತ ಅನ್ಸಾಕತ್ತದ. ಟೆಂಟ್ ಹೌಸ್ ಥರ ಮಾಡ್ಯಾರ ನೋಡ್ರಿ ಅದು.
ಚೆನ್ನಾಗಿ ಪಿಲ್ ಅಲ್ಲಿ ನಿಂದ್ರ, ಫೋಟೋ ತೆಗಿತೀನಿ ಒಂದು.
ಗೊತ್ತೆ ಇಲ್ಲ ಗೊತ್ತೆ.
ನಿಂತಾರ ನಿಂದ್ರ.
हा तिथं तुबार बास.
ಹಾಂ, ನಗು ಯಪ್ಪ. ಅಪ್ಪನ ಮಾರೇ ಚಂತನ ಹಣೆಗೆ ಹದಿನೆಂಟು ಗಂಟೆ ಹಾಕೊಂಡಿರ್ತಾನೆ ರೀ. ನೀನು ಹೋಗ್ಮವ. ಹಾಂ, ಏ ಇಲ್ಲಿ ನೋಡ್ರಿ ಇಲ್ಲಿ. ಹ್ಞೂ, ಬರ್ರಿ ಕ್ಲಾಸ್ನಾಗ ಒಂದು ಬರ್ರಿ. ಫ್ರೆಂಡ್ಸ, ಮನೆಗೆ ಬಂದು ನೋಡ್ರಿ. ಪಿಲ್ಲೋಗ ಅವ್ರ ಟೀಚರಿಗೆ ಭೇಟಿ ಮಾಡಿಸಿ ಮತ್ತು ಅಲ್ಲಿ ಫೈರ್ ಕಂಪಿಂದೆಲ್ಲ ಸೆಟ್ ಮಾಡಿದ್ದೆ ನೋಡ್ರಿ, ಅದಿಷ್ಟು ತೋರಿಸಿ ಹಾಗೆ ಮನೆಗೆ ಬಂದ್ವಿ. ಬರ್ತಾ ಮಲ್ಯಂಗುಡಿಯ ಪ್ರಸಾದ ಐತ್ರಿ ಇವತ್ತು, ನಂದಿ ಕುಲಿಂದ ಪ್ರಸಾದ ಅಂತ ಇಲ್ಲಿ ಮಾಡ್ತಾರೆ ಸೊಲ್ಲಾಪುರ ಸೈಡ. ಹಾಗೆ ಅವ್ರಿಬ್ರಿಗೂ ಉಣಿಸ್ಕೊಂಡು ಮನೆಗೆ ಬರ್ಬೇಕು ಅಂತ ಅಂದ್ಕೊಂಡೆ. ಬಟ್ ಯಜಮಾನ್ರು ನಾವು ಅಲ್ಲೇ ಬರ್ತಾ ಇರ್ಬೇಕಾದ್ರೆ ಮತ್ತೆ ಕರ್ಕೊಂಡು ಬಂದು ಮನೆಗೆ ಬಿಟ್ಟರು. ಇನ್ನೂ ಟೈಮ್ ಆಗಿಲ್ಲ ರೀ, ಒಂದು ಅರ್ಧ ಪೌಣೆ ತಾಸು ಅಲ್ಲೇ ಕುಂತ್ವಿ. ಮತ್ತು ಅವರೇ ಗಾಡಿ ಮೇಲೆ ಬಿಟ್ಟು ಹೋದರು. ಹನ್ನೆರಡು ಗಂಟೆವರೆಗೂ ಪ್ರಸಾದ ಇರುತ್ತಂತ, ಹಂಗಾಗಿ ಹತ್ತು ಹತ್ತುವರೆಗೆ ಬಂದು ಕರ್ಕೊಂಡು ಹೋಗ್ತೀನಿ ನಾನು ಅಂತ ಅಂದರು ಫ್ರೆಂಡ್ಸ. ಹಾಗಾಗಿ ನಾವು ಮನೆಗೆ ಬಂದ್ವಿ. ಈಗ ಡ್ರೆಸ್ ಚೇಂಜ್ ಅದೆಲ್ಲ ಮಾಡಿದ್ವಿ ನೋಡ್ರಿ. ಹಾಗೇ ಫ್ರೆಂಡ್ಸ, ವೈಟ್ ಬಟ್ಟೆ ತೊಗೊಂಡು ಬಂದಾರೆ ಯಜಮಾನ್ರು. ಯಾವಾಗ್ಲೂ ಬಟ್ಟೆ ತೊಗೊಂಡು ಹೊಲ್ಸ್ಕೋತಾರ, ಫುಲ್ ಟೈಟ್ ಅಂದ್ರೆ ಟೈಟ್ ಹೊಲ್ಸ್ಕೊತಾರ ಪ್ಯಾಂಟ್ ಅದು ಎಲ್ಲ. ಆಮೇಲೆ ಅದು ಒಂದು ಸರಿ ಎರಡು ಸರಿ ಬಟ್ಟೆ ಕೊಡ್ತಾರೆ ನೋಡ್ರಿ ಟಾರ್ಚ್ ಮಾಡಕ್ಕಂತೇಳಿ, ಆ ಗಂಜಿ ಹಾಕಿದ ಅರ್ಬಿ ಅಂತೇಳಿ ಒಂದತ್ರ ಪ್ಯಾಂಟ್ ಆ ಗಂಜಿ ಹಾಕಿದ್ದು ಇಸ್ತ್ರಿ ಮಾಡ್ಕೊಂಡು ಬಂದಿರ್ತಾರೆ ನೋಡ್ರಿ, ಅದನ್ನು ಅದನ್ನು ಓಪನ್ ಮಾಡಿ ಹಾಕೋಬೇಕು ಅನ್ನೋಷ್ಟೊತ್ತಿಗೆ ಹರಿದು ಹೋಗ್ಬಿಡ್ತು. ಇನ್ನೊಂದೆರಡು ಒಂದೆರಡು ಸರಿ ಹಾಕ್ಕೊಂಡು ಹಿಂಗೆ ತಳ ಕುಂದ್ರಕ್ಕೆ ಹೋಗ್ಯಾರ, ಅದು ಹರಿದು ಬಿಡ್ತು. ಇದೇ ಕೆಲಸ ಯಜಮಾನ್ರಿಗೆ, ಸಿಕ್ಕಾಪಟ್ಟೆ ಈ ಥರ ವೇಸ್ಟ್ ಮಾಡ್ತಾರೆ ಬಟ್ಟೆಗಳ್ನ. ಇವತ್ತೇನೋ ಪಿಲ್ಲುಗೆ ತರಕ್ಕೆ ಹೋದಾಗ ಇದೇನೋ ಏಳ್ನೂರು ರೂಪಾಯ್ದು ನೇರು ಶರ್ಟ್ ರೀ ಇದು, ವೈಟ್ ಕಲರ್ ನೇರು ಶರ್ಟ. ಯಜಮಾನ್ರ ಸೈಜನೇ ಇದು, ಗೊತ್ತಿಲ್ಲ ಯಾವ ಥರ ಬರುತ್ತೆ ಏನು ಅಂತೇಳಿ. ಬಟ್ ಎರಡು ನೂರ ಎಂಬತ್ತು ರೂಪಾಯಿ ಅಂತ ನೋಡ್ರಿ ನೇರು ಶರ್ಟ. ಎರಡು ನೂರ ಎಂಬತ್ತು ರೂಪಾಯಿ ಅಂತಂದ್ರೆ ಅಡ್ಡಿ ಇಲ್ಲ ಅಂತ ಅನ್ನಿಸ್ತದ್ರಿ ನನಗಂತ್ರೂ. ಎರಡು ನೂರ ಎಂಬತ್ತು ರೂಪಾಯಿಗೆ ಏನು ರೀ ಫ್ರೆಂಡ್ಸ್ ಈ ಸದ್ಯಕ್ಕೆ ಗಂಡು ಮಕ್ಕಳಿಗೆ ಏನಿದ್ರು ಸೆಟ್ ಐತೋ ಏನೋ ಗೊತ್ತಿಲ್ಲ, ಇನ್ನು ಪ್ಯಾಂಟಿಗೆ ಬೇರೆ ಐತೋ ಸೆಟ್ ಇದು ನೇರು ಶರ್ಟಿಗೆ ಬೇರೆ ಐತೋ ಗೊತ್ತಿಲ್ಲ. ಪ್ಯಾಂಟು ತೊಗೊಂಡು ಬಂದಾರ ವೈಟ್ ಕಲರ್ ಪ್ಯಾಂಟು ಮತ್ತು ನೇರು ಶರ್ಟ್ ಎರಡು ಸೇರಿ ಎರಡು ನೂರ ಎಂಬತ್ತು ರೂಪಾಯಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಬೆಸ್ಟ್ ನೋಡಿರಿ ಫ್ರೆಂಡ್ಸ ನೋಡಿರಿ. ಸೊ ಇದು ಯಜಮಾನ್ರಿಗಾಯಿತು. ಮತ್ತು ಇದೇನೈತಿ ಪಿಲುಗ್ ತೊಗೊಂಡು ಬಂದಾರೆ ಬಾರ ಬಂದಿ ಅಂತೇಳಿ. ಇದನ್ನು ಯಾವಾಗ ಹಾಕಿಸ್ತೀನಿಲ್ಲ ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.